ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ ಗಣಪತಿಯ ವಿವಿಧ ಹೆಸರುಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಅರ್ಥ ಸಮೇತವಾಗಿ ತಿಳಿಸಿಕೊಡ್ತೀನಿ. ಗೌರಿ ಸುತ್ತ, ಪಾರ್ವತಿ ದೇವಿಯ ಮಗನಾದ್ದರಿಂದ ಗಣಪತಿಗೆ ಗೌರಿ ಸುತ ಎಂಬ ಹೆಸರು ಬಂತು. ಮಂಗಳಮೂರ್ತಿ, ಇವನ ಪೂಜೆಯಿಂದ ಮಂಗಳವನ್ನು, ಶಾಂತಿ ಹಾಗೂ ನೆಮ್ಮದಿಯನ್ನು ಉಂಟು ಮಾಡುವವನು. ಗಜಮುಖ, ಗಜ ಅಂದರೆ ಆನೆ, ಆನೆಯ ಮುಖವನ್ನು ಹೊಂದಿರುವವನು, ಆದ್ದರಿಂದ ಗಜಮುಖ ಎಂಬ ಹೆಸರು ಬಂತು. ವಿಘ್ನೇಶ್ವರ, ಸಕಲ ವಿಘ್ನಗಳನ್ನು ನಾಶ ಮಾಡುವವನು. ಮೋದಕ ಹಸ್ತ, ಮೋದಕವನ್ನು ಕೈಯಲ್ಲಿ ಹಿಡಿದವನು ಎಂದರ್ಥ. ಏಕದಂತ, ಒಂದು ಹಲ್ಲನ್ನು ಉಳ್ಳವನು, ಅಂದರೆ ಆನೆಯ ಮೊಗದ ಒಂದು ದಾಡೆ ಮಾತ್ರವೇ ಉಳ್ಳವನು, ಆದ್ದರಿಂದ ಗಣಪತಿಗೆ ಏಕದಂತ ಎಂಬ ಹೆಸರು ಬಂತು. ಲಂಬೋದರ, ದೊಡ್ಡ ಉದರವನ್ನು ಹೊಂದಿದವನು, ಅಂದರೆ ಉದರ ಅಂದರೆ ಹೊಟ್ಟೆ, ಹೊಟ್ಟೆ ತುಂಬ ದೊಡ್ಡದಿದ್ದರಿಂದ ಲಂಬೋದರ ಎಂಬ ಹೆಸರು ಬಂತು. ಬಾಲಚಂದ್ರ, ಬಾಲ ಎಂದರೆ ಹಣೆ, ಹಣೆಯಲ್ಲಿ ಚಂದ್ರನನ್ನು ಹೊಂದಿದವನು, ಆದ್ದರಿಂದ ಬಾಲಚಂದ್ರ ಎಂಬ ಹೆಸರು ಬಂತು. ಗಣಪತಿ, ಎಲ್ಲ ಗಣಗಳಿಗೂ ಒಡೆಯ, ಆದ್ದರಿಂದ ಗಣಪತಿಗೆ ಗಣಪತಿ ಎಂಬ ಹೆಸರು ಬಂತು. ಗಣೇಶ, ಎಲ್ಲ ದೇವರುಗಳ ದೇವ, ಆದ್ದರಿಂದ ಗಣೇಶ ಎಂಬ ಹೆಸರು ಬಂತು. ಸಿದ್ಧಿವಿನಾಯಕ, ಸಕಲ ಸಿದ್ಧಿಗಳನ್ನು ಕರುಣಿಸುವವನು. ನಂದನ, ಪರಶಿವನ ಮಗನಾಗಿರುವುದರಿಂದ ಇವನು ನಂದನ. ಯಜ್ಞಕಾಯ, ಸಕಲ ಪೂಜೆ ಹಾಗೂ ಹವನಗಳನ್ನು ಸ್ವೀಕರಿಸುವವನು. ಅವನೀಶ, ಅವನಿ ಎಂದರೆ ಭೂಮಿ, ಭೂಮಿಗೆ ಒಡೆಯನೆಂದರ್ಥ. ಮಹಾಬಲ, ಅಪರಿಮಿತ ಶಕ್ತಿಶಾಲಿ. ಕರಿಮುಖ ಅಂದರೆ ಆನೆಯ ಮುಖದವನು, ಕರಿ ಎಂದರೆ ಆನೆ. ವಕ್ರತುಂಡ, ಬಾಗಿದ ಸೊಂಡಿಲನ್ನು ಹೊಂದಿದವನು, ಆದ್ದರಿಂದ ಗಣಪತಿಗೆ ವಕ್ರತುಂಡ ಎಂಬ ಹೆಸರು ಬಂತು. ವಿಕಟ, ಮೋಕ್ಷ ಪಡೆಯುವವ, ದಾರಿಯನ್ನು ತೋರುವವನು. ವಿದ್ಯಾಪತಿ, ಗಣಪತಿಯನ್ನು ವಿದ್ಯೆಗೆ ಅಧಿಪತಿ ಎಂದು ವರ್ಣಿಸಲಾಗಿದೆ. ಗಜಾನನ, ಆನನ ಎಂದರೆ ಮುಖ, ಗಜದ ಮುಖವನ್ನು ಉಳ್ಳವನು ಗಜಾನನ. ಮೂಷಕ ವಾಹನ, ಇಲಿಯನ್ನು ತನ್ನ ವಾಹನವಾಗಿ ಮಾಡಿಕೊಂಡವನು, ಆದ್ದರಿಂದ ಗಣಪತಿಗೆ ಮೂಷಕ ವಾಹನ ಎಂಬ ಹೆಸರು ಬಂತು. ಹಲೋ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಯಾರಿಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you.